ಕಾರವಾರದ ಕೈಗಾ ಕಾಡಿನ ಬಳಿ ಪಟ್ಟೆ ಹುಲಿ ದರ್ಶನ, ಕರಿಕಲ್ನ ನಾರಾಯಣ ಹೆಗಡೆ ಎದುರು ಬಂದ ಹುಲಿ. ಕಾರವಾರ ಕೈಗಾ ರಸ್ತೆ ಮಾರ್ಗದಲ್ಲಿ ಮತ್ತೊಮ್ಮೆ ಪಟ್ಟೆ ಹುಲಿ ಕಾಣಿಸಿಕೊಂಡಿದೆ. ಅಂಕೋಲಾದ ಕರಿಕಲ್ ಗ್ರಾಮದ ನಾರಾಯಣ ಹೆಗಡೆ ಅವರಿಗೆ ಕೈಗಾ ಕಾಡಿನ ಹತ್ತಿರ ಹುಲಿ ಎದುರಾದ ಘಟನೆ ಅಕ್ಟೋಬರ್ ಹದಿನಾರರಂದು ಬೆಳಗ್ಗೆ ನಡೆದಿದೆ. ನಾರಾಯಣ ಹೆಗಡೆ ಅವರು ಪತ್ನಿ ಗೀತಾ ಹೆಗಡೆ ಅವರೊಂದಿಗೆ ಕೈಗಾದ ಕೃಷಿ ಕ್ಷೇತ್ರಕ್ಕೆ ತೆರಳಿದ್ದರು. ಬೆಳಗ್ಗೆ ಸುಮಾರು ಹನ್ನೊಂದು ನಲವತ್ತೈದರ ವೇಳೆಗೆ ಹಿಂತಿರುಗುವಾಗ ಹರ್ಟುಗಾ ಬಳಿ ಅವರ ಕಾರಿನ ಮುಂದೆ ಹುಲಿ ಅಡ್ಡಗಟ್ಟಿತು. ಸುಮಾರು ಒಂದೂವರೆ ಕಿಲೋಮೀಟರ್ಗಳಷ್ಟು ದೂರ ಹುಲಿ ರಸ್ತೆಯ ಮೇಲೆಯೇ ನಡೆದು ಕಾರಿಗೆ ದಾರಿ ಬಿಡಲಿಲ್ಲ. ನಾರಾಯಣ ಹೆಗಡೆ ಅವರು ನಿಧಾನವಾಗಿ ಕಾರು ಚಲಿಸುತ್ತಾ ಅದರ ಹಿಂದೆ ಸಾಗಿದರು. ಅವರು ದಾರಿ ಬಿಡುವಂತೆ ಹಾರ್ನ್ ಅದುಮಿದರೂ ಹುಲಿ ತಿರುಗಿ ಕಾರಿನ ಕಡೆ ನೋಡುತ್ತಾ ಗುರ್ಗುರ್ ಎಂದು ಶಬ್ದ ಮಾಡಿತು. ಬಳಿಕ ಅದು ನಿಧಾನವಾಗಿ ಕಾಡಿನೊಳಗೆ ತೆರಳಿತು. ಈ ದೃಶ್ಯವನ್ನು ನಾರಾಯಣ ಹೆಗಡೆ ಅವರು ವಿಡಿಯೋಗೆ ಸೆರೆ ಹಿಡಿದು ತಮ್ಮ ಬಳಗದಲ್ಲಿ ಹಂಚಿಕೊಂಡಿದ್ದಾರೆ. ಈ ಮಾರ್ಗದಲ್ಲಿ ಹುಲಿ ದರ್ಶನ ಹೊಸದಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೈಗಾ ಅಣು ವಿದ್ಯುತ್ ಘಟಕದ ಉದ್ಯೋಗಿ ಚೇತನ್ ಅವರಿಗೂ ಇದೇ ಭಾಗದಲ್ಲಿ ಹುಲಿ ಎದುರಾಯಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಸಾಯಿ ಬಿಜೂರ್ ಎಂಬಾತನಿಗೂ ಇದೇ ರಸ್ತೆಯಲ್ಲಿ ಹುಲಿ ಕಾಣಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಬಾರೇಘಟ್ಟ ಪ್ರದೇಶದಲ್ಲಿಯೂ ಹುಲಿ ಓಡಾಡಿದ ದೃಶ್ಯ ದಾಖಲಾಗಿತ್ತು. ನಾರಾಯಣ ಹೆಗಡೆ ಅವರು ಹೇಳುವಂತೆ ರಾತ್ರಿ ಸಮಯದಲ್ಲಿ ಹುಲಿ ಕಾಣಿಸುವುದು ಸಾಮಾನ್ಯ. ಆದರೆ ಹಗಲಿನಲ್ಲಿ ರಸ್ತೆಯ ಮೇಲೆಯೇ ಸಂಚರಿಸುವುದು ಇದೇ ಮೊದಲು ಕಂಡೆ ಎಂದಿದ್ದಾರೆ. ಸ್ಥಳೀಯರು ಹಾಗೂ ಚಾಲಕರು ಈ ಮಾರ್ಗದಲ್ಲಿ ಪ್ರಯಾಣಿಸುವಾಗ ಎಚ್ಚರಿಕೆ ವಹಿಸಲು ಅರಣ್ಯ ಇಲಾಖೆ ಮನವಿ ಮಾಡಿದೆ.
ಹೌದಲ್ಲ, ಹೌದಪ್ಪ, ನಮ್ದು ಹಂಗೆ. ಎಷ್ಟು.